ರಾಜ್ಯದ ಹೈಕೋರ್ಟ್ ಏನು ತೀರ್ಪನ್ನು ಕೊಟ್ಟಿದೆ, ಯಡಿಯೂರಪ್ಪನವರ ತೀರ್ಪು ಏನು ಕೊಟ್ಟಿದೆ, ಆ ತೀರ್ಪು ಅವ್ರಿಗೆ ರಿಲೀಫ್ ಕೊಟ್ಟಿದ್ದಾರೆ. ಯಡಿಯೂರಪ್ಪನವ್ರಿಗೆ ರಿಲೀಫ್ ಕೊಟ್ಟಿರೋದು ಒಂದು ರೀತಿ ಸಮಾಧಾನ ತಂದಿದೆ. ಉಳಿದಂಥ ನ್ಯಾಯಾಲಯದ ತೀರ್ಪೇನಿದೆ ಅದನ್ನು ನ್ಯಾಯಾಲಯದ ತೀರ್ಪನ್ನು ನಾವು ಗೌರವಿಸಬೇಕಾಗಿದೆ. ಅದನ್ನು ನಾವು ಗೌರವಪೂರ್ವಕವಾಗಿ ಸ್ವೀಕಾರ ಮಾಡಿದ್ದೀರಿ. ಅದು ಮುಂದೆ ಏನು ತನಿಖೆ ನಡಿಬೇಕೋ ಅದು ತನಿಖೆ ನಡೆಯುತ್ತೆ. ಅದೇ ರೀತಿ ಸಿದ್ದರಾಮಯ್ಯನವ್ರದ್ದು ಕೂಡ ಹದಿನಾಲ್ಕು ಸೈಟ್ ಹಗರಣ ಏನಿತ್ತು ಮತ್ತು ಬಿ ಜೆ ಪಿ ಏನು ಆಪಾದನೆಯನ್ನು ಮಾಡಿತ್ತು, ಇದು ಹದಿನಾಲ್ಕೇ ಸೈಟಲ್ಲ, ಸುಮಾರು ನೂರಾರು ಸಾವಿರಕ್ಕೂ ಹೆಚ್ಚು ಸೈಟ್ಗಳು ಅಕ್ರಮ ಆಗಿದೆ ಅಂತೇಳಿ ಸಿ ಬಿ ಐ ತನಿಖೆ ಕೊಡಬೇಕು ಅಂತ ಒಬ್ಬ ಆ್ಯಕ್ಟಿವಿಸ್ಟ್ ಹೋರಾಟ ಮಾಡ್ತಾಯಿದ್ರು. ಇವತ್ತು ಅದಕ್ಕೆ ಡಿಸ್ಮಿಸ್ ಮಾಡಿದ್ದಾರೆ, ಆ ಅರ್ಜಿಯನ್ನು ಡಿಸ್ಮಿಸ್ ಮಾಡಿದ್ದಾರೆ.
Other other enquiries are
ಅದು ಈಗಾಗಲೇ ಏನು ಎನ್ಕ್ವೈರಿ ನಡೀತಾ ಇದೆ, ಲೋಕಾಯುಕ್ತ ಎನ್ಕ್ವೈರಿ ನಡೀತಾ ಇದೆ.
E D E D.
Lokayukta ಇರ್ಬೋದು, ಇ ಡಿ ಇರ್ಬೋದು. ಸದ್ಯಕ್ಕೆ ನನಗನ್ಸುತ್ತೆ ಸಿದ್ದರಾಮಯ್ಯನವ್ರಿಗೂ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಆದರೆ ಎನ್ಕ್ವೈರಿ ಕೂಡ ಹಾಗೆ ನಡೀತಾ ಇರೋದ್ರಿಂದ ನಮಗೆ ಇನ್ನೂ ಭರವಸೆ ಇದೆ. ಮುಡಾ ಕೇಸಲ್ಲಿ ರಾಜ್ಯದ ಜನತೆಯ ದುಡ್ಡು ಲೂಟಿ ಏನಾಗಿದೆ, ಆ ಲೂಟಿ ಆಗಿರೋವಂಥ ದುಡ್ಡು ಮತ್ತೆ ಸರ್ಕಾರದ ಖಜಾನೆಗೆ ಬರುತ್ತೆ ಅನ್ನೋ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ನಾವು ಹೋರಾಟ ಮಾಡ್ತಾಯಿದ್ರಿ, ಸಿ ಬಿ ಐ ತನಿಖೆ ಕೊಡಬೇಕು, ಆಗಲೇ ನಿಷ್ಪಕ್ಷವಾದಂಥ ತನಿಖೆ ಬರೋದು ಅಂಥದ್ದು. ಈಗ ಕೋರ್ಟ್ ಆದೇಶ ಮಾಡಿದೆ, ನಾವು ಕೋರ್ಟ್ ಆದೇಶನ ಒಪ್ಪಲೇಬೇಕಾಗ್ತೈತೆ. ಅದರಿಂದ ಮುಂದಿನ ದಿನಗಳಲ್ಲಿ ಕಾನೂನು ಪ್ರಕಾರ ಏನು ಹೋರಾಟ ಮಾಡ್ಬೋದು ಆ ಹೋರಾಟಗಳನ್ನು ಸಿದ್ದರಾಮಯ್ಯನವರ ವಿಚಾರವಾಗಿ ನಾವು ಹೋರಾಟವನ್ನು ನಾವು ಮುಂದುವರಿಸ್ತೀರಿ. ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟವನ್ನು ನಡೆಸ್ತೀರಿ. ಈಗ ಬಂದಿರೋ ಕೋರ್ಟ್ ಆದೇಶವನ್ನು ನಾವು ಒಪ್ಕೊತೀವಿ.